ನಮಸ್ತೆ ಎಲ್ರಿಗೂ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಪ್ತರವ್ರದ್ದು ಪೂರಿ ಸಾಫ್ಟ್ ಆ್ಯಂಡ್ ಟೇಸ್ಟಿ ಮಾಡೋಣ ಅಂತ ಹೊರಟಿದ್ದೇನೆ. ಅದು ಒಂದೇ ಪ್ಯಾಕೆಟ್ ಮಗಳು ಹೊತ್ಕೊಂಡು ಬಂದಿದ್ದಾಳೆ, ಹಾಗಾಗಿ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಬೇರೆ ಪೂರಿನ ಸಹ ರೆಡಿ ಮಾಡಿದ್ದೇನೆ. ಯಾವ ಪೂರಿ ಹೇಗಾಗತ್ತೆ ನೋಡೋಣ ಈಗ. ಇದು ಸಪ್ತರವ್ರದ್ದು ಪೂರಿ, ತುಂಬ ಚಂದ ಉಬ್ಬಿ ಬರುತ್ತೆ. ಖಂಡಿತ ನಿಶಿ ಸ್ಟೋರಿಗೆ ಬಂದು ಸಪ್ತರವರ ಪೂರಿ ತಗೊಂಡು ಪೂರಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಇದು ನಾನು ಮಾಡ್ಕೊಂಡಿರೋ ಪೂರಿ. ಬೆಳಿಗ್ಗೆಗೆ ಬ್ರೇಕ್ಫಾಸ್ಟಿಗೆ ಇವತ್ತು ಪೂರಿ ಮತ್ತು ಚಟ್ನಿ. ಬೆಳಗಿನ ಬ್ರೇಕ್ಫಾಸ್ಟ್ ಆದಮೇಲೆ ಬೇಕಾದಷ್ಟು ಕೆಲಸ ಇರುತ್ತೆ ಮನೆಯಲ್ಲಿ. ಮಕ್ಕಳು ಮನೆಯಲ್ಲಿ ಇದ್ದರೆ ಅಂತೂ ಕೇಳೋದು ಬೇಡ. ಸ್ಕೂಲಿಗೂ ಹೋಗೋದಾದರೂ ಬೆಳಿಗ್ಗೆ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಬೇಕಾಗತ್ತೆ. ಅವರನ್ನು ರೆಡಿ ಮಾಡೋದು, ಬಾಕ್ಸಿಗೆ ಹಾಕಿ ಕೊಡೋದಾದರೆ ಅದು. ಈ ಹೆಣ್ಮಕ್ಳಿಗೆ ಮನೆಯಲ್ಲಿ ಕೆಲಸ ಮಾಡೋದು ಕಾಣೋದಿಲ್ಲ, ಅಥವಾ ಕೆಲಸ ಮುಗಿಯೋದು ಸಹ ಇಲ್ಲ ಅವರಿಗೆ. ಫೈನಲಿ ನಂದು ಬೆಳಿಗ್ಗೆದು ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಅಲ್ಲಿಂದ ನಂದು ಮಾಮೂಲು ಕೆಲಸ, ಗಂಗಮ್ಮನ ಕಟ್ಟೋದು ಅದು ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡಬೇಕಿತ್ತು. ಕೆಲಸದವರಿದ್ದರು, ಹಾಗಾಗಿ ಸ್ವಲ್ಪ ಬೇರೆ ಐಟಮ್ಸ್ ಮಾಡಿಕೊಂಡೆ. ಇದು ಉಪ್ಪಲ್ಲಿ ಹಾಕಿದ ಮೆಣಸು, ಕಾಯಿ ಮೆಣಸಿನ ಉಪ್ಪಲ್ಲಿ ಹಾಕಿ ಕೊಯ್ದು ಒಣಗಿಸಿಟ್ಟಿದ್ದು. ಇದನ್ನ ಈಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ದು. ಗಂಜಿ ಎಲ್ಲ ಇದ್ದರೆ ಈ ಥರ ಮೆಣಸು ಸಿಕ್ಕಿದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಖಾರ ಸಹ ಇರಬಾರ್ದು, ಖಾರ ಇದ್ದರೆ ತಿನ್ನೋಕ್ಕಾಗಲ್ಲ. ಜೊತೆಗೆ ಸ ಒಂದು ಸಾರು ಮಾಡಿಕೊಂಡೆ, ತಡ್ಗುಣಿ ಸಾರು. ಇನ್ನೊಂದು ಕ್ಯಾಬೇಜ್ ಪಲ್ಯ ಸಹ ಮಾಡಿಕೊಂಡೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಕೆಲಸದವರಿದ್ದ ಕಾರಣ ಇಷ್ಟು ಐಟಮ್ನ ಮಧ್ಯಾಹ್ನಕ್ಕೆ ಮಾಡಿಕೊಂಡೆ ನಾನು. ಇಲ್ಲಿ ಚಿಲ್ಲಿ ಫ್ರೈ ಆಯಿತು. ತುಂಬ ಖಾರ ಇಲ್ಲದ ಕಾರಣ ಅದನ್ನ ತಿನ್ಬೋದು, ತುಂಬ ಖಾರ ಇದ್ದರೆ ಕಷ್ಟ. ನಾನು ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಏನು ಅಂತ ನೋಡಿ ನೀವೇ. ತುಂಬ ಕಮ್ಮಿ ನಾನು ಆರ್ಡ್ರೆಲ್ಲ ಫ್ಲಿಪ್ಕಾರ್ಟಲ್ಲಿ ಮಾಡೋದು, ಮೀಶೋದಲ್ಲಿ ಮಾಡ್ತಾ ಇರ್ತೇನೆ. ಇವತ್ತು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು ಸೆಲ್ಫಿ ಸ್ಟಿಕ್ ಅಂತ ನೋಡಿ. ನನಗೆ ವೀಡಿಯೋಗಳನ್ನ ಮಾಡುವಾಗ ಯಾರಾದರೂ ಒಟ್ಟಿಗೆ ಇರಬೇಕಾಗತ್ತೆ, ಈಗ ಯಾರೂ ಬೇಕಾಗಿಲ್ಲ. ಇದನ್ನ ಆರ್ಡ್ರ್ ಮಾಡಿರೋದೇ ಅದೇ ಕಾರಣಕ್ಕೆ. ಈ ಸ್ಟಿಕ್ಕನ್ನ ಯಾವ್ದು ಎಲ್ಲಾದರೂ ಒಂದು ಕಡೆ ಇಟ್ಕೊಂಡು ವೀಡಿಯೋ ಮಾಡ್ಬೋದು. ಅದಕ್ಕೆ ಬ್ಲೂಟೂತ್ ಸಹ ಕನೆಕ್ಟ್ ಮಾಡಿಕೊಂಡ್ರೆ ಅದನ್ನ ಪ್ರೆಸ್ ಮಾಡಿ ನಾವೆಷ್ಟು ದೂರ ಇದ್ದರೂ ಮಾಡ್ಬೋದು. ನೋಡಿ, ನನ್ನ ಸ್ಟಿಕ್ ಬಂದಿದ್ದೇ ಬಂದಿದ್ದು, ಹೀಗೆಲ್ಲ ವೀಡಿಯೋ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. ಮಾವ ಬೀನ್ಸ್ ಬೀಜನ ಹಾಕಿ ಹೋಗಿದ್ದಾರೆ ಬ್ಯಾಂಗ್ಳೂರಿಗೆ. ಈಗ ಅದು ನೋಡಿ ಗಿಡ ಆಗಿದೆ. ಅದಕ್ಕೆ ನಿನ್ನೆ ಯಜಮಾನರು ಓಟೆನೆಲ್ಲ ಚುಚ್ಚಿಟ್ಟಿದ್ದಾರೆ, ಅದಿನ್ನು ಬಳ್ಳಿ ಆಗತ್ತೆ, ಬಿಸಿಲಿದೆ ಅಂತ ನೀರು ಹಾಕ್ತಾ ಇದ್ದೇನೆ. ಜೊತೆಗೆ ನಮ್ಮ ಲಕ್ಕಿನ ಸ್ನಾನ ಮಾಡಿಸೋಣ ಅಂತ ಹಿಡ್ಕೊಂಡು ಸ್ನಾನ ಮಾಡಿಸ್ತಾ ಇದ್ದೇನೆ. ಅವನು ಸ್ನಾನ ಮಾಡೋಕ್ಕೆಲ್ಲ ಸಿಗಲ್ಲ, ನೀರು ಹಾಕಿದ ತಕ್ಷಣ ಓಡ್ತಾನೆ. ಇವತ್ತೇನೋ ಸ್ವಲ್ಪ ಬಿಸಿ ಬಿಸಿ ನೀರನ್ನ ಸ್ನಾನ ಮಾಡಿಸ್ತಾ ಇದ್ದೇನೆ. ಹಾಗೆ ನಿಂತಿದ್ದಾನೆ ಸ್ನಾನಕ್ಕೆ. ಸ್ನಾನ ಈಗ ಸರಪಳಿ ಬಿಟ್ಟಂಗೆ ಓಡೋಕ್ಕಿದೆ, ಓಡಿ ಮಣ್ಣಲ್ಲಿ ಹೊರಲಾಡೋದಿದ್ರೆ ಸಾಕವನೀಗ. ನಮ್ಮ ಲಕ್ಕಿ ಇವತ್ತು ಶಾಂಪಿಂದ ಸ್ನಾನ. ನೀರು ನೋಡಿದರೆ ಓಡೋ ಲಕ್ಕಿ ಇವನು. ಇವತ್ತು ಹೆಂಗೋ ಸಿಕ್ಕಾಕೊಂಡ. ಈಗ ಚೈನ್ ಬಿಚ್ಚಿದರೆ ನಮ್ಮ ಲಕ್ಕಿ ಮತ್ತೆ ನಾಪತ್ತೆ. ಈವ್ನಿಂಗ್ ಮತ್ತೆ ನೈಟಿಗೆ ಏನಾದರೂ ಆಗಬೇಕು ಅಂತ ಅಂದ್ಕೊಳ್ಬೇಕಿದ್ರೆ ಇವತ್ತು ನೂಲ್ಪುಟ್ಟು ಮಾಡೋಣ ಅಂತ ಅನಿಸ್ತು. ಹಾಗಾಗಿ ಹಿಟ್ಟನ್ನು ರೆಡಿ ಮಾಡಿ ಕಡುಬು ಬೇಯಕ್ಕಿಟ್ಟೆ. ಮನೇಲಿ ಮಕ್ಕಳಿದ್ದರು, ಹಾಗಾಗಿ ಮಕ್ಕಳಿದ್ರೆ ಏನಾದರೂ ಮಾಡೋಣ ಅಂತ ಅನಿಸುತ್ತೆ. ಅವರು ಏನಾದರೂ ಒಂದು ಹೆಲ್ಪ್ ಮಾಡ್ತಾ ಇರ್ತಾರೆ ನನ್ನ ಜೊತೆಗೆ. ನಾನು ತಡಗುಣಿ ಬೀಜನ ಒಂದು ಸ್ವಲ್ಪ ನೆನೆಸಿಟ್ಟಿದ್ದೆ, ಅದು ಮೊಳಕೆ ಬಂದಿದೆ. ಅದರದ್ದೇ ಸಾಂಬಾರು ಮಾಡಿಕೊಂಡೆ, ಜೊತೆಗೆ ಆಲೂಗಡ್ಡೆ ಹಾಕಿದ್ದೆ. ಸಾಂಬಾರು ಮಾಡಿ ನೂಲ್ಪುಟ್ಟು ಮಾಡೋಣ ಅಂತ. ನನ್ನ ಕಡುಬು ಈಗ ಬೇಯಕ್ಕಾಯಿತು. ಕಡುಬು ಬೆಂದರೆ ನೂಲ್ಪುಟ್ಟೊಂದು ಮಾಡಿಟ್ಟರೆ ನೈಟಿಗೆ ಅಡಿಗೆ ರೆಡಿ ಆಗುತ್ತೆ ನಂದು. ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲಿರೋ ಬೆಲ್ಲೈಕನ್ ಒತ್ತಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಖಂಡಿತ ಬರುತ್ತೆ. ಜೊತೆಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ಗಳನ್ನ ಕೊಡಿ. ಎಲ್ಲ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಬೇರೆ ವಿಡಿಯೋ ಜೊತೆ ನನ್ನ ದಿನಚರಿ ಏನೇನು ಮಾಡ್ತಾ ಇರ್ತೇನೆ ಆದಷ್ಟು ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಖಂಡಿತ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ನಿಮಗೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. Thank you.